ಕೇಂದ್ರದ ಯೋಜನೆ ಹೆಸರನ್ನೇ ಬದಲಿಸಿದ ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರದ ಯೋಜನೆಯ ಹೆಸರನ್ನೇ ಬದಲಾಯಿಸಿಬಿಟ್ಟಿದೆ ರಾಜ್ಯ ಸರ್ಕಾರ. ರಾಜ್ಯಪಾಲರ ಭಾಷಣದಲ್ಲಿ ರಾಮ್ ಹೆಸರು ಬಳಸದ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರದ ರಾಜ್ಯಪಾಲರ ಭಾಷಣದಲ್ಲಿ ವಿಬಿಜಿ ರಾಮ್ಜಿ ಬದಲು ವಿಬಿ ಗ್ರಾಮಜಿ ಅಂತ ಹೇಳಿ ನಮೂದನ್ನ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಅಧಿಕೃತ ಯೋಜನೆಯ ಹೆಸರನ್ನೇ ಬದಲಾಯಿಸಿದೆ ರಾಜ್ಯ ಸರ್ಕಾರ. ಜಿ ರಾಮ್ ಬದಲು ಜಿ ರಾಮ್ ಎಂದು ನಮೂದನ್ನ ಮಾಡಲಾಗಿದೆ. ರಾಜ್ಯಪಾಲರ ಭಾಷಣ ಪ್ರತಿ ವಿಧಾನಸಭೆಯಲ್ಲಿ ದಾಖಲಾಗತ್ತೆ. ಹೀಗಾಗಿ ಅಧಿಕೃತ ಯೋಜನೆಯ ಹೆಸರನ್ನ ಸರ್ಕಾರ ಬದಲಾಯಿಸಿದೆ. ಇನ್ನು ಯಾವ ರೀತಿಯಾಗಿ ಇವರು ಕೂತ್ಕೊಂಡು ನೋಡ್ಕೊಂಡು ಓದಿದ್ದಾರೆ, ಯಾವ ರೀತಿಯಾದಂತಹ ಪ್ರಿಂಟನ್ನ ಮಾಡಿಸಿದ್ದಾರೆ, ಯಾವ ಪುಣ್ಯಾತ್ಮ ಪ್ರಿಂಟ್ ಮಾಡಿಸ್ದ ಅಂತ ಗೊತ್ತಾಗ್ತಾ ಇಲ್ಲ. ಹೇಗೆ ತಮಗೆ ಇಷ್ಟ ಬಂದಂಗೆ ತಮಗೆ ಬೇಕಾದಂಗೆ ಬದಲಾಯಿಸ್ಕೊಳ್ಳೋದಕ್ಕೆ ಏನು ಹಕ್ಕಿದೆ ಅಂತ ಗೊತ್ತಾಗ್ತಾ ಇಲ್ಲ. ನೀವು ಹೋರಾಟವನ್ನ ಮಾಡಿ, ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿ, ಘೇರಾವ್ ಹಾಕಿದ್ರಿ, ಎಲ್ಲವನ್ನೂ ಮಾಡಿದ್ರಿ. ಬಟ್ ಆದ್ರೆ ಕೇಂದ್ರದ ಯೋಜನೆಯ ಹೆಸರನ್ನೇ ಬದಲಾಯಿಸಿದ್ದೀರಿ. ಇದೆಲ್ಲ ಹೇಗೆ ಸಾಧ್ಯ ಆಯಿತು? ಪ್ರಿಂಟ್ ಕೊಡುವ ಮುನ್ನ ಒಮ್ಮೆ ಓದ್ತೀರಾ ಅಲ್ವಾ, ಏನು ಬರ್ದಿದೀವಿ, ಏನಿದೆ? VBG Ram G ಬದಲು ವಿಬಿ ಗ್ರಾಮ ಅಂತ ಮೆನ್ಷನ್ ಮಾಡಿದ್ದೀರಿ. ರಾಮನ್ ಕಂಡ್ರೆ ಕೋಪನ ಹೇಗೆ ಅಂತ ಈ ಹಿಂದೆನೂ ಕೂಡ ಬಿಜೆಪಿಯವರು ಸಾಕಷ್ಟು ಗಂಭೀರವಾದಂತಹ ಆರೋಪವನ್ನ ಮಾಡ್ಕೊಳ್ತಾನೆ ಬಂದಿದ್ದಾರೆ. ರಾಜ್ಯವನ್ನ ಒಡೆಯುವಂತಹ ಕೆಲಸವನ್ನ ಮಾತ್ರ ಮಾಡಬೇಡಿ, ಏನ್ ಹೆಸರಿದೆ ಅದನ್ನಾದ್ರೂ ಸರಿಯಾಗಿ ಉಲ್ಲೇಖವನ್ನ ಮಾಡಿ. ಮಾನ ಮರ್ಯಾದೆ ಮೂರ್ ಕಾಸಿಗೆ ಹರಾಜಾಗ್ತಾ ಇದೆ ರಾಜ್ಯದ್ದು, ಅದನ್ನು ಉಳಿಸ್ಕೊಳ್ಳುವಂತಹ ಕೆಲಸ ಆದ್ರೂ ಮಾಡಿ. ಅಧಿಕೃತ ಯೋಜನೆಯ ಹೆಸರನ್ನ ನೀವು ಬದಲಾಯಿಸ್ತೀರಿ ಅಂತಂದ್ರೆ ಏನ್ ಹೇಳೋಣ ನಿಮ್ಗಳಿಗೆ? ಕೇಂದ್ರದ ಯೋಜನೆ ಹೆಸರನ್ನೇ ಬದಲಿಸಿದೆ ರಾಜ್ಯ ಸರ್ಕಾರ. ನೋಡಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ವಿಬಿ ಗ್ರಾಮ್ಜಿ ಅಂತೆ ಆ ಯೋಜನೆಯನ್ನ ರೂಪಿಸಲಾಗಿದೆ. ಹೌದಾ? ಗ್ರಾಮ್ಜಿ ಅಂತ ಯಾವಾಗ ಹೊಸ ಹೆಸರು ಕೊಟ್ರು ಕೇಂದ್ರದವರು ಗೊತ್ತಾಗ್ತಾ ಇಲ್ಲ ನಮ್ಗೆ. ನಮಗ್ ಗೊತ್ತಿರೋದು ಇಷ್ಟೇ, ರಾಮ್ಜಿ ಅಂತ ಹೇಳಿ, VBG Ramji ಅಂತ ಇದೆ. ಬಟ್ ಆದ್ರೆ ವಿಬಿ ಗ್ರಾಮ್ಜಿ ಅಂತ ಹೇಳಿ ಯೋಜನೆಯನ್ನ ರೂಪಿಸಲಾಗಿದೆ ಅಂತ ಹೇಳಿ ಆ ಒಂದು ಉಲ್ಲೇಖವನ್ನ ಮಾಡಲಾಗಿದೆ ಆ ಪ್ರತಿಯಲ್ಲಿ. ಹೇಗ್ ಸಾಧ್ಯ ಇದು? ರಾಜ್ಯ ಸರ್ಕಾರದ ರಾಜ್ಯಪಾಲರ ಭಾಷಣದಲ್ಲಿಯೇ ಈ ರೀತಿಯಾಗಿ ಉಲ್ಲೇಖವನ್ನ ಮಾಡಲಾಗಿದೆ. ಸೊ ಹಾಗಾಗಿ ಇದೀಗ ಮತ್ತೊಂದು ಅಸ್ತ್ರ ಸಿಕ್ಕಿದೆ ಬಿಜೆಪಿಯವರಿಗೆ. ಇವರಿಗೆ ರಾಮನ್ ಕಂಡ್ರೆ ಆಗಲ್ಲ, ಸೊ ಹಾಗಾಗಿ ಈ ಒಂದು ವಿಬಿ ಗ್ರಾಮ್ ಜಿ ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಿ ಮತ್ತೊಂದು ಅಸ್ತ್ರ ಸಿಗತ್ತೆ.
ನೋಡಿ, ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು, ರಾಜ್ಯಪಾಲರಿಗೆ ಕೊಟ್ಟಿದ್ದಂತಹ ಆ ಒಂದು ಪತ್ರದಲ್ಲಿ ಹೇಗೆ ಉಲ್ಲೇಖವನ್ನ ಮಾಡಿದ್ದಾರೆ ಅಂತ ಹೇಳಿ. ರಾಜ್ಯ ಸರ್ಕಾರದ ಭಾಷಣದಲ್ಲಿ ಏನಿತ್ತು ಅಂತ ನಾವು ನೋಡ್ತಾ ಹೋಗೋಣ. ಕಾರ್ಪೊರೇಟ್ ಬಂಡವಾಳಿಗರ ಹಿತಾಸಕ್ತಿಯನ್ನ ಕಾಪಾಡುವ ಬಗ್ಗೆಯೂ ಕೂಡ ಇಲ್ಲಿ ಭಾಷಣದಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಬೇಡಿಕೆಯನ್ನ ಆಧರಿಸಿ ಉದ್ಯೋಗ ನೀಡಬೇಕು ಅನ್ನುವಂತಹ ತತ್ವವನ್ನ ಧ್ವಂಸ ಮಾಡಿ ಪೂರೈಕೆ ಆಧಾರಿತ ಯೋಜನೆ ಮಾಡಲಾಗಿದೆ. ಕಾರ್ಪೊರೇಟ್ ಬಂಡವಾಳಿಗರ ಹಿತಾಸಕ್ತಿಯನ್ನ ಕಾಪಾಡುವ ಉದ್ದೇಶದಿಂದ ವಿಬಿ ಗ್ರಾಮ್ ಜಿ ಯೋಜನೆಯನ್ನ ರೂಪಿಸಲಾಗಿದೆ ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರೆ. ಆ ಮೂಲಕ ಗ್ರಾಮೀಣ ಜನರ ಹಿತಾಸಕ್ತಿಯನ್ನ ಗಾಳಿಗೆ ತೂರಲಾಗಿದೆ. ಇದರಿಂದಾಗಿ ಗ್ರಾಮೀಣ ಆಸ್ತಿ ಸೃಜನೆಯ ಮೇಲೆ ಮತ್ತು ಕೂಲಿಕಾರರು ಅವರು ಇರುವಂತಹ ಸ್ಥಳಗಳಲ್ಲಿಯೇ ಉದ್ಯೋಗ ಒದಗಿಸಬೇಕು ಅನ್ನುವಂತಹ ವಿಚಾರವನ್ನ ಕೂಡ ಭಾಷಣದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಘನವಾದ ಉದಾತ್ತ ಉದ್ದೇಶಗಳನ್ನ ತರೆಗೆಲೆಗಳಂತೆ ಉದುರಿಸಲಾಗಿದೆ. ಇಂತಹ ಪ್ರಗತಿ ವಿರೋಧಿ ಕ್ರಮವನ್ನ ನನ್ನ ಸರ್ಕಾರ ಬಲವಾಗಿ ಖಂಡಿಸುತ್ತದೆ. ಎಲ್ಲವೂ ಕೂಡ ಸ್ಪೆಲ್ಲಿಂಗ್ ಮಿಸ್ಟೇಕ್, ತಮಗೆ ಹೇಗೆ ಬೇಕೋ ಹಾಗೆ. ಹೆಸರಾಂತ MNREGA ರಾಷ್ಟ್ರದಾದ್ಯಂತ ಪ್ರಸಿದ್ಧಿ ಪಡೆದಿತ್ತು, ಪ್ರಗತಿಯ ಪ್ರತೀಕವಾಗಿತ್ತು ಎಂಬುದನ್ನ ಉಲ್ಲೇಖ ಮಾಡಲಾಗಿದೆ. ನೀರಿನಲ್ಲಿ ಹೋಮ ಮಾಡದಂತೆ ಕೇಂದ್ರ ಸರ್ಕಾರ ಈ ಯೋಜನೆಗೆ ತಿಲಾಂಜಲಿಯನ್ನ ಇಟ್ಟಿದೆ. MNREGA ಯೋಜನೆಯಲ್ಲಿ ಇದ್ದಂತಹ ಗಾಂಧೀಜಿಯವರ ಪ್ರಧಾನ ಆಶಯವಾದ ಗ್ರಾಮ ಸ್ವರಾಜ್ಯದ ಕಲ್ಪನೆಯನ್ನ ಹೊಸ ಕಾಯ್ದೆಯು ದುರ್ಬಲಗೊಳಿಸಿದೆ. ರಾಷ್ಟ್ರದ ಪ್ರಜಾಸತ್ತೆಗೆ ಮೂಲಭೂತ ಅಡಿಪಾಯ ಒದಗಿಸುವ ಪಂಚಾಯತ್ ರಾಜ್ ಸಂಸ್ಥೆಗಳು ಅಧಿಕಾರ ವಿಕೇಂದ್ರೀಕರಣದ ಸಂಕೇತಗಳು. ಈ ವಿಕೇಂದ್ರೀಕೃತ ವ್ಯವಸ್ಥೆಯ ಅಡಿಪಾಯವನ್ನೇ ಬುಡಮೇಲು ಮಾಡಿ ಕೇಂದ್ರೀಕೃತ ವ್ಯವಸ್ಥೆಗೆ ಕೇಂದ್ರ ಸರ್ಕಾರವು ಬುನಾದಿಯನ್ನ ಹಾಕಿದೆ ಅಂತ ಹೇಳಿ ರಾಜ್ಯ ಸರ್ಕಾರದ ಭಾಷಣದಲ್ಲಿ ಉಲ್ಲೇಖ ಮಾಡಲಾಗಿದೆ. MNREGA ಕಾಯ್ದೆಯಲ್ಲಿ ಕಾಮಗಾರಿಗಳನ್ನ ಗ್ರಾಮ ಸಭೆಗಳನ್ನ ಇಟ್ಟು ತೀರ್ಮಾನವನ್ನ ಮಾಡಿ ಅನುಷ್ಠಾನ ಮಾಡಲಾಗ್ತಾ ಇತ್ತು. ಹೊಸ ಕಾಯ್ದೆಯಲ್ಲಿ ಗ್ರಾಮ ಸಭೆಗಳಿಗಿದ್ದ ಅಧಿಕಾರವನ್ನ ಕೇಂದ್ರ ಸರ್ಕಾರದ ಮಾನದಂಡಗಳ ಮೂಲಕ ಸಂಪೂರ್ಣವಾಗಿ ನಿರ್ಬಂಧಿಸಲಾಗಿದೆ. ಕೇಂದ್ರದ ಈ ಕ್ರಮಗಳು ಕೇವಲ ಪ್ರಜಾಸತ್ತಾತ್ಮಕತೆಗೆ ವಿರೋಧಿ ಮಾತ್ರ ಅಲ್ಲ, ರಾಷ್ಟ್ರದ ಬಹುಪಾಲು ನಾಗರಿಕರ ಬೇಡಿಕೆಗಳನ್ನ ನಿರ್ಲಕ್ಷಿಸುವ ಮತ್ತು ರಾಷ್ಟ್ರದ ಹಿತಾಸಕ್ತಿಯನ್ನ ವಿನಾಶದ ಅಂಚಿಗೆ ದೂಡುವ ಪ್ರಗತಿ ಅಂದ್ರೆ ಪುಗತಿ ವಿರೋಧಿ ಕ್ರಮವಾಗಿದೆ. ನರೇಗಾ ಯೋಜನೆಯಿಂದಾಗಿ ಗುಳೆ ಹೋಗುವ ಸಮಸ್ಯೆ ಕಡಿಮೆಯಾಗಿತ್ತು.
ಹೊಸ ಸಂಪ್ರದಾಯ,
ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು ಅಧ್ಯಕ್ಷರೇ. ಆದ್ರಿಂದ ನಾನು
ಹೊಸ ಸಂಪ್ರದಾಯ ಯಾಕೆ?
ರಾಷ್ಟ್ರಗೀತೆ
ಹೊಸ ಸಂಪ್ರದಾಯ ಯಾಕೆ?
ಯಾರೇ
ಯಾಕೆ ಹೊಸ ಸಂಪ್ರದಾಯ?
ಅವರು ಕ್ಷಮೆ ಯಾಚಿಸಬೇಕಾದದ್ದು ಅವರ ಕರ್ತವ್ಯ ಲೋಪ ಏನ್ ಮಾಡಿದ್ದಾರೆ?
ರಾಷ್ಟ್ರಗೀತೆ ಸಂವಿಧಾನ ವಿರೋಧಿ.
ರಾಷ್ಟ್ರಗೀತೆ ಇಲ್ಲದೆ ಅವರೇನು ದಡದಡ ಹೋಗಿದ್ದಾರೆ, ಬಿಟ್ಟು ಹೋಗಿದ್ದಾರೆ, ಓಡಿ ಹೋದ ರೀತಿಯೊಳಗೆ ಹೋಗಿದ್ದಾರೆ.
ಹೊಸ
ನಿಜವಾಗಿಯೂ ಸರಿಯಾದಲ್ಲ.
ಅವರು ಈ ತಪ್ಪನ್ನ ಕ್ಷಮೆಯಾಚಿಸಲೇಬೇಕು.
ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಸಂವಿಧಾನದಲ್ಲಿ ನ್ಯಾಷನಲ್ ಆಂಥಮ್ಗೆ ಗೌರವಿಸಬೇಕು ಅಂತಕ್ಕಂಥ ಕಾನೂನಿದೆ.
RajyaPala
ನಮ್ಮ ಇತ್ತೀಚಿನ ಕ್ರಿಮಿನಲ್ ಲಾನೊಳಗೂ ಸಹಿತ ನ್ಯಾಷನಲ್ ಆಂಥಮ್ಗೆ ಹೇಗೆ ಗೌರವಿಸಬೇಕು ಅಂತಿದೆ. ಇದೆಲ್ಲ ಇರುವಂತಹ ಈ ಸಂದರ್ಭದೊಳಗ ರಾಷ್ಟ್ರಗೀತೆಗೆ ಅವಮಾನ ಮಾಡಿರ್ತಕ್ಕಂಥ ರಾಜ್ಯಪಾಲರಿಗೆ ನಾ ಈ ಸಂದರ್ಭದಲ್ಲಿ ಸದನದ ಮೂಲಕ ವಿನಂತಿ ಮಾಡ್ತೇನೆ.
ನೋಡಿ, HK Patil ಮಾತನಾಡೋದಕ್ಕೆ ಶುರು ಮಾಡ್ತಾ ಇದ್ದಂತೆ ವಿಪಕ್ಷಗಳು ಈ ಸಂದರ್ಭದಲ್ಲಿ ತಮ್ಮ ಆಕ್ಷೇಪವನ್ನ ಕೂಡ ವ್ಯಕ್ತಪಡಿಸಿವೆ. ಭಾರಿ ಹೈಡ್ರಾಮದ ನಡುವೆ ಉಭಯ ಸದನ ಕಲಾಪ ಶುರುವಾಗಿದೆ. ಮೊದಲು ನಮ್ಮ ಪತ್ರವನ್ನ ಪರಿಗಣಿಸಿ ಅಂತ ಹೇಳಿ ಆರ್ ಅಶೋಕ್ ಹೇಳ್ತಾ ಇದ್ದಾರೆ. ಸ್ಪೀಕರ್ ಖಾದರ್ಗೆ ವಿಪಕ್ಷ ನಾಯಕರು ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ.
ಇದ್ರ ಬಗ್ಗೆ ತಾವು ಒಂದು ವಿಶೇಷವಾಗಿರ್ತಕ್ಕಂಥ ತಮ್ಮ ನಿರ್ಣಯವನ್ನ ಕೊಡಬೇಕಾಗ್ತದೆ. ಅದನ್ನು ಕೊಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಅರಿಕೆ ಮಾಡ್ಕೋತೇನೆ.
ಮಾನ್ಯ ಮುಖ್ಯಮಂತ್ರಿ ಸಂತಾಪ.
ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾದಂತಹ ಗಲಾಟೆ ಗದ್ದಲಕ್ಕೆ ಅಧಿವೇಶನ, ಮೊದಲ ಅಧಿವೇಶನ ಸಾಕ್ಷಿ ಆಗ್ತಾ ಇದೆ ಅಂತ ಹೇಳಿ. ಸೊ ಈ ಹಿಂದೆ ಈ ರೀತಿಯಾದಂತಹ ಗಲಾಟೆಗಳು ಸಾಕಷ್ಟು ನೋಡಿದ್ದೀವಿ ನಾವು, ಬಟ್ ಅದು ಮತ್ತೆ ಮರುಕಳಿಸ್ತಾ ಇದ್ದಂತೆ ಕಾಣಿಸ್ತಾ ಇದೆ. ರಾಜ್ಯದ ಜನರು ತಮ್ಮ ತೊಂದರೆಗಳನ್ನ ಇಲ್ಲಿ ಒಂದಷ್ಟು ಚರ್ಚೆಗಳನ್ನ ಮಾಡ್ತಾರೆ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳಿ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ಗಳನ್ನ, ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತಾರೆ. ಬಟ್ ಆದ್ರೆ ಇಲ್ಲಿ ಇವರದ್ದೇ ಹೆಚ್ಚಾಗೋಗ್ಬಿಟ್ಟಿದೆ. ರಾಮ್ಜಿ ಅಂತ ಹೇಳಿ ಉಲ್ಲೇಖ ಮಾಡುವ ಬದಲು ಗ್ರಾಮ್ಜಿ ಅಂತ ಹೇಳಿ ಉಲ್ಲೇಖವನ್ನ ಮಾಡಿದ್ದಾರೆ ಆ ಪತ್ರದಲ್ಲಿ. ಸೊ ಹಾಗಾಗಿ ಯಾವ ರೀತಿಯಾದಂತಹ ಗೌರವವನ್ನ ಕೊಡ್ತಾ ಇದೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹೆಸರನ್ನೇ ಬದಲಾವಣೆ ಮಾಡೋದ್ರ ಮುಖಾಂತರ ಭಾರಿ ಹೈಡ್ರಾಮಾ ನಡೀತಾ ಇದೆ ಸದನದ ಒಳಗೆ, ವಿಧಾನಸಭೆಯ ಒಳಗೆ ಯಾವ ರೀತಿಯಾಗಿ ಈ ಹೈಡ್ರಾಮಾ ನಡೀತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ನೋಡಿ, ರಾಜ್ಯಪಾಲರು ಕೂಡ ಒಂದು ನಿಮಿಷದ ಒಳಗಾಗಿ ತಮ್ಮ ಭಾಷಣವನ್ನ ಮುಗಿಸಿ ಹೊರಡ್ತಾ ಇದ್ದಂತೆ ಸಾಕಷ್ಟು ಹೈಡ್ರಾಮಾಗಳು ಸ್ಥಳದಲ್ಲಿ ಆಯಿತು. ಈ ಸಂದರ್ಭದಲ್ಲಿ BK Hariprasad
ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಸ್ಥಾಪಿಸುವ ಮೂಲಕ ಗಡಿಭಾಗದ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ನಾಂದಿ ಹಾಡಿದ ಶ್ರೀಯುತರು ನೂತನ ಅನುಭವ ಮಂಟಪ ನಿರ್ಮಾಣ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಸ್ವತಃ ಕಲ್ಲು ಮಣ್ಣು ಹೊತ್ತು ಕಟ್ಟಡ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಸಹಕರಿಸಿದರು. ಬೀದರ್ನಲ್ಲಿ ನೆನೆಗುದಿಗೆ ಬಿದ್ದಿದ್ದ ಬೀದರ್ ಸಕ್ಕರೆ ಕಾರ್ಖಾನೆ ಮತ್ತು ಮಹಾತ್ಮ ಗಾಂಧಿ ಸಕ್ಕರೆ ಕಾರ್ಖಾನೆಯನ್ನು ಆರಂಭಿಸುವ ಮೂಲಕ ರೈತರಿಗೆ ನೆರವು ನೀಡಿದರು. 1946.